Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇಂದಿನ ಮಾಡರ್ನ್ ಯುಗದಲ್ಲಿ ಅಪ್ಪ ಅಮ್ಮನನ್ನ ಬಿಟ್ಟು ಬೇರೆಲ್ಲ ಆನ್ಲೈನ್ ನಲ್ಲಿ ಸಿಗುತ್ತೆ. ಯಾಕಂತಂದ್ರೆ ಅಗತ್ಯ ವಸ್ತುಗಳಿಂದ ಹಿಡಿದು ಬೆಲೆ ಬಾಳುವ ವಸ್ತುವರೆಗೂ ಕೂಡ ಪಟ್ ಅಂತ ಆರ್ಡರ್ ಮಾಡಿದ್ರೆ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ. ಅಂಥದ್ರಲ್ಲಿ ಫೇಮಸ್ ಇ-ಕಾಮರ್ಸ್ ಕಂಪನಿ meesho. ಆದ್ರೆ ಈ ಕಂಪನಿಗೆ ಬರೋಬ್ಬರಿ 5 ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ ಆ ಖತರ್ನಾಕ್ ಗುಜರಾತಿನ ಗ್ಯಾಂಗ್. ಆದ್ರೆ ಈ ಗ್ಯಾಂಗ್ ಪೊಲೀಸರಿಗೆ ಸಿಕ್ಕು ಬಿದ್ದಿದ್ದಾರೆ. ಆನ್ಲೈನ್ scam ಮಾಡ್ತಿದ್ದಂತ ಈ ಗ್ಯಾಂಗ್ ಈಗ ಪೊಲೀಸರಿಗೆ ಲಾಕ್ ಆಗಿದೆ ಹೇಗೆ? ಇದರ ರೋಚಕ ಕತೆ ಇಲ್ಲಿದೆ ನೋಡಿ. ಇದು ಡಿಜಿಟಲ್ ಯುಗ. ಕೈಯಲ್ಲೊಂದು ಸ್ಮಾರ್ಟ್ ಫೋನ್, ಇಂಟರ್ನೆಟ್, ಅಕೌಂಟ್ನಲ್ಲಿ ಒಂದಿಷ್ಟು ಬ್ಯಾಲೆನ್ಸ್ ಇದ್ರೆ ಸಾಕು, ಕೈ ಬೆರಳ ತುದಿಯೊಂದರಲ್ಲಿ ನಿಮಗೆ ಬೇಕಾದನ್ನ ನಮ್ಮ ಕಾಲು ಬಳಿ ತರಿಸಬಹುದು. ಆದ್ರೆ ಈ ಎಲ್ಲ ಸವಲತ್ತುಗಳಿಗೂ ಒಂದೊಂದು ನ್ಯೂನ್ಯತೆ ಇದೆ. ಎಸ್, ನಕಲಿ ಗ್ರಾಹಕರನ್ನ ಸೃಷ್ಟಿಸಿ ಆನ್ಲೈನ್ ಇ-ಕಾಮರ್ಸ್ ವೇದಿಕೆ meesho ಕಂಪನಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿದ್ದ ಗುಜರಾತ್ ಮೂಲದ ಮೂವರು ಆರೋಪಿಗಳು ಈಗ ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರಿಗೆ ಅತಿಥಿಯಾಗಿದ್ದಾರೆ. ಗುಜರಾತ್ ಸೂರತ್ ಜಿಲ್ಲೆಯ ಉತ್ತಮ್ ಕುಮಾರ್, ಪಾರ್ಥಬಾಯ್ ಮತ್ತು ಮೌಲಿಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಮೂವರು 2024ರ ಜನವರಿಯಿಂದ ಜುಲೈವರೆಗೆ meesho ಕಂಪನಿಗೆ ಬರೋಬ್ಬರಿ 5.5 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ. ಆರೋಪಿಗಳಿಂದ ಮೂರು ಮೊಬೈಲ್ಗಳು, ನಕಲಿ ಸಿಮ್ ಕಾರ್ಡ್ಗಳನ್ನ ಜಪ್ತಿ ಮಾಡಿದ್ದಾರೆ. ಆರೋಪಿಗಳ ವಿರುದ್ಧ meesho ಕಂಪನಿಯು ಸ್ಥಳೀಯ ನೋಡಲ್ ಅಧಿಕಾರಿಗಳು ದೂರನ್ನ ನೀಡಿದ್ರು. ಅಷ್ಟಕ್ಕೂ ಈ ಮೂವರು ಮಾಡಿದ್ದೇನ್ ಗೊತ್ತಾ? meesho app ಮೂಲಕ ಗ್ರಾಹಕರು ವಿವಿಧ ವಸ್ತುಗಳನ್ನ ಖರೀದಿಸಬಹುದು. ಈ ರೀತಿ ಖರೀದಿಸಿದ ವಸ್ತುಗಳಿಗೆ ಗ್ರಾಹಕರು ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಹಣವನ್ನ ಪಾವತಿ ಮಾಡಬಹುದು. ಇದನ್ನೇ ಬಂಡವಾಳ ಮಾಡಿಕೊಂಡ ಆರೋಪಿಗಳು ಸೂರತ್ನಲ್ಲಿ ಓಂ ಸಾಯಿ ಫ್ಯಾಷನ್ ಎಂಬ ಹೆಸರಿನಲ್ಲಿ ನಕಲಿ ಕಂಪನಿಯನ್ನ ತೆಗಿತಾರೆ. ಅದನ್ನ ಸರಬರಾಜುದಾರ ಕಂಪನಿ ಅಂತ ಬಿಂಬಿಸಿ meesho ಕಂಪನಿಯಲ್ಲಿ ನೋಂದಾಯಿಸಿಕೊಳ್ತಾರೆ. ನಂತರ meesho app ಅನ್ನ ಬಳಸಿ ತಾವೇ ಗ್ರಾಹಕರ ಸೋಗಿನಲ್ಲಿ ನಕಲಿ ಹೆಸರು, ವಿಳಾಸವನ್ನ ನೀಡಿ ನಿತ್ಯ ಸರಾಸರಿ 2,000ರಿಂದ 2,500 ರೂಪಾಯಿ ಮೌಲ್ಯದ ವಿವಿಧ ವಸ್ತುಗಳನ್ನ ಬುಕ್ ಮಾಡ್ತಾರೆ. ಹೀಗೆ ತಪ್ಪಾಗಿ ನೀಡಿದ ಗ್ರಾಹಕರ ವಿಳಾಸದಿಂದಾಗಿ ಬುಕ್ ಮಾಡಿದ ವಸ್ತುಗಳು ವಾಪಸ್ ತಮ್ಮ ಕಂಪನಿಗೆ ಬರುವಂತೆ ಸಂಚು ರೂಪಿಸಿದ್ರು. ಹಾಗೆ ವಾಪಸ್ ಬಂದ ಉತ್ಪನ್ನಗಳ ಇರುವ ಪಾರ್ಸಲ್ನಲ್ಲಿರುವ ವಸ್ತುವನ್ನ ಬದಲಾಯಿಸಿ meesho ಕಂಪನಿಯವರಿಗೆ ಪಾರ್ಸಲ್ನಲ್ಲಿದ್ದ ವಸ್ತುವು ಬದಲಾಗಿದೆ ಅಂತ ವಿಡಿಯೋ ಮಾಡಿ ಈ ವಿಡಿಯೋವನ್ನ ಕಂಪನಿಗೆ ಕಳಿಸ್ತಾ ಇದ್ರು. ಬಳಿಕ ಆ ಎಲ್ಲ ವಸ್ತುಗಳ ಮೌಲ್ಯದಷ್ಟು ಹಣವನ್ನ ಕ್ಲೈಮ್ ಮಾಡ್ಕೊಳ್ತಿದ್ರು. ಈ ರೀತಿ ಕ್ಲೈಮ್ ಮಾಡಿಕೊಳ್ತಿದ್ದ ಹಣವನ್ನ ಸ್ವಯಂ ಚಾಲಿತವಾಗಿ meesho ಕಂಪನಿಯವರಿಂದ ಆರೋಪಿಗಳ ಖಾತೆಗೆ ಪಾವತಿಸಲಾಗ್ತಿತ್ತು. ಆರೋಪಿಗಳ ಪೂರ್ವಪರ ವಿಚಾರಣೆ ನಡೆಸಿದಾಗ 2023ರಲ್ಲಿ ವೈಟ್ಫೀಲ್ಡ್ ವಿಭಾಗದ ಸೆನ್ ಠಾಣೆಯಲ್ಲಿ meesho ಕಂಪನಿಯವರು ದಾಖಲಾಗಿದ್ದ ಪ್ರಕರಣವೊಂದರಲ್ಲಿಯೂ ಇದೇ ಆರೋಪಿಗಳು ಭಾಗಿಯಾಗಿರುವುದು ತನಿಖೆಯಲ್ಲಿ ಪತ್ತೆಯಾಗಿದೆ. ವಿವಿಧ ಆಯಾಮಗಳಲ್ಲಿ ತನಿಖೆ ಮಾಡಿದಾಗ meesho ಕಂಪನಿಯಿಂದ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಿಕೊಂಡ ಬ್ಯಾಂಕ್ ಖಾತೆಯ ವಿವರ ಮತ್ತು ಹಲವಾರು ಮೊಬೈಲ್ ನಂಬರ್ಗಳ ಮಾಹಿತಿ ಸಂಗ್ರಹಿಸಿದಾಗ ಒಟ್ಟು 6 ಮಂದಿ ಆರೋಪಿಗಳ ಮಾಹಿತಿ ಸಿಕ್ಕಿತು. ಸದ್ಯ ಪೊಲೀಸರು ಪ್ರಕರಣದ 3 ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಇನ್ನಷ್ಟು ಆರೋಪಿಗಳನ್ನ ಪತ್ತೆ ಹಚ್ಚುವ ಕಾರ್ಯವನ್ನ ಮುಂದುವರೆಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಕಲಿ ಗ್ರಾಹಕರನ್ನ ಸೃಷ್ಟಿಸಿ ವಂಚನೆ ಮಾಡ್ತಿದ್ದಂತ ಗ್ಯಾಂಗ್ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಒಟ್ಟಲ್ಲಿ ಆನ್ಲೈನ್ ನಲ್ಲಿ ಆರ್ಡರ್ ಮಾಡೋ ಮುನ್ನ ಸ್ವಲ್ಪ ಎಚ್ಚರದಿಂದ ಇರಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.